Hi, good morning, welcome back Ashwininagaraj Kannada vlog. ನಾನಿವತ್ತು ಫ್ರೈಡೇ ವ್ಲಾಗ್ ಮಾಡ್ತಿದ್ದೀನಿ. ಇವತ್ತು ವಾರ ಇರೋದ್ರಿಂದ ನಮ್ಮ ಮನೆ ದೇವ್ರ ವಾರ. ನಾನು ರಾತ್ರಿಯೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಬೆಳಗ್ಗೆ ಎದ್ದು ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಹಾಕಿ ಹೂವೆಲ್ಲ ಇಟ್ಟೆ. ಅಷ್ಟರೊಳಗೆ ನಮ್ಮ ಚಿಕ್ಕಪ್ಪ ಮತ್ತು ಚಿಕ್ಕಪ್ಪನ ಮಗಳು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಿದ್ರು. ಅವ್ರಿಗೆ ಬಾಯ್ ಹೇಳೋಣ ಅಂತ ಬಂದೆ. ಹಾಗೆಯೇ ಅಪ್ಪುನೂ ಕೂಡ ನೋಡಿ ಅವಳಿಗೆ ಬಾಯ್ ಹೇಳ್ತಿದ್ದಾಳೆ. ಅವ್ರ ಚಿಕ್ಕಿಗೆ ಬ್ಯಾಗ್ ಎತ್ಕೊಂಡು ಹೋಗು ಅಂತ ಎತ್ತಕ್ಕೆ ಹೋಗ್ತಿದ್ದಾನೆ. ಸರಿ ಅಂತ ಅವಳಿಗೆ ಬಾಯ್ ಹೇಳಿ ಬಂದು ಅಪ್ಪಾಜಿಗೆ ಕಾಫಿ ಮತ್ತು ಅಪ್ಪುಗೆ ಹಾಲನ್ನು ಇಟ್ಟೆ. ಅವರಿಬ್ರಿಗೂ ಹಾ ಅವ್ನಿಗೆ ಹಾಲು ಇಟ್ಬಿಟ್ಟು ಕೊಡೋಣ ಅಂತ ಆರಕ್ಕಿಟ್ಟು ಆಚೆ ಹೋದೆ. ತಾತ ಮೊಮ್ಮಗ ಮಾತಾಡ್ಕೊಂಡು ನೋಡಿ ಟಿ ವಿ ನೋಡ್ತಿದ್ದಾರೆ. ನೀವೇನೇ ಕರಿತಿದ್ದೀನಿ, ಅವನಾದರೂ ಬರ್ತಿಲ್ಲ ಕೆಳಗಿಳಿದು.
ಬಾಯಿಲಿ ಹಾಲು ಕುಡ್ಸ್ಕೊಟನ. ಹಾಲು ಪುಡಿ ಹಾಕಿದ್ದೀನಿ.
ನೋಡು ಹೆಂಗೆ ಮಾಮಿ ಮಾಮಿನೇ ನೋಡಕ್ಕ ನೀನು ಮಾಮಿ ಕೈ ಮಗೆ.
ಇನ್ನು ತಾತ ಮೊಮ್ಮಗ ಬಿಟ್ಟರೆ ಆಟ ಆಡ್ಕೊಂಡೇ ಕೂತ್ಕೋತಾರೆ. ಹಂಗಾಗಿ ಅಪ್ಪುನ ನಾನು ಕರ್ಕೊಂಡು ಬಂದೆ. ಅಪ್ಪಾಜಿ ಕಾಫಿ ಕುಡಿತಾ ಕೂತ್ಕೊಂಡ್ರು. ನಾನು ಅವನಿಗೆ ಹಾಲು ಕುಡಿಸಿ ಅವ್ನು ಆಟ ಆಡೋಕ್ಕೆ ಅಂತವ ಅವ್ರ ತಾತನ ಜೊತೆ ಬಿಟ್ಟು ನಾನು ಆಚೆ ಹೋಗಿ ಸ್ವಲ್ಪ ಕೆಲಸ ಇತ್ತು, ಮೆಣ್ಸಿನ್ಕಾಯೆಲ್ಲ ಒಣಗಾಕಬೇಕಿತ್ತು, ಅದೆಲ್ಲ ಮುಗಿಸಿ ಬೆಳಗ್ಗೆ ಅಪ್ಪಾಜಿ ಮತ್ತು ನಮ್ಮ ಮಾವ ಊರಿಂದ ಬಂದಿದ್ದರು. ನಮ್ಮ ಯಜಮಾನ್ರು ಕರ್ಕೊಂಬಂದಿದ್ರು. ಅವ್ರಿಗೆ ಕಣ್ಣು ಆಪ್ರೇಷನ್ ಇತ್ತು. ಸೊ ಇವಾಗ ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು. ಎಂಟು ಗಂಟೆ ಎಂಟೂವರೆ ಅಷ್ಟರೊಳಗೆಲ್ಲ ಅವರು ಹಾಸ್ಪಿಟ್ಲಲ್ಲಿ ಇರಬೇಕಿತ್ತು. ಹಾಗಾಗಿ ಅವ್ರಿಗೆ ಬೇಗ ಚಿತ್ರಾನ್ನ ಮಾಡಿಕೊಟ್ಟೆ. ಅವ್ರು ಚಿತ್ರಾನ್ನ ಊಟ ಮಾಡಿಬಿಟ್ಟು ಹೊರಟರು ಅವರು. ಹಾಗೆಯೇ ಮಧ್ಯಾಹ್ನಕ್ಕೆ ನಾನು ಸಾಂಬಾರು ಮತ್ತು ರೈಸ್ ಮಾಡಿಟ್ಟು ಮುದ್ದೆನೂ ಇಟ್ಬಿಡೋಣ ಅಂತ ಹೇಳಿ ಮುದ್ದೆ ಮಾಡ್ತಿದ್ದೆ. ಬೆಳಗಿನ ಚಿತ್ರಾನ್ನ ಅವರಿಬ್ಬರು ತಿನ್ಕೊಂಡು ಹಾಸ್ಪಿಟ್ಲಿಗೆ ಹೋದರು. ನಮ್ಮ ಯಜಮಾನ್ರು ಕೂಡ ತಿಂಡಿ ಮಾಡ್ಕೊಂಡು ಅವರು ಗದ್ದೆ ಹತ್ರ ಹೊರಟರು. ನಾನು ಅಡುಗೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಬೇಕು. ಹಾಗೆಯೇ ದೇವಸ್ಥಾನಕ್ಕೆ ಹೋಗೋಣ ಅಂತಲೂ ಅಂದ್ಕೊಂಡಿದ್ದೆ. ಇಲ್ಲೇ ನಮ್ಮನೆ ದೇವ ನಮ್ಮೂರಲ್ಲೇ. ಅಷ್ಟರೊಳಗೆ ನೋಡಿ ಇಲ್ಲಿ ಅಪ್ಪು ನಾನು ಅಡುಗೆ ಮಾಡ್ತಿದ್ರೆ ಅವ್ನು ಕೂತ್ಕೊಂಡು ಬೆಳಗ್ಗೆ ಚಿತ್ರಾನ್ನದ ಹುಳಿಗೆ ಅನ್ನ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಈ ಥರ ಎಲ್ಲ ಹರಗ್ತಿದ್ದಾನೆ. ಸೊ ಅವ್ನು ಹೆಂಗೋ ಆಟ ಆಡ್ಕೊಳ್ಳಿ ಅಂದ್ಬಿಟ್ಟು ಅವನ ಕೈಯಿಂದ ಇದೆಲ್ಲ ತೆಗೆದಿಟ್ಟು ನಾನು ಅವನ್ನ ಆಚೆ ಬಿಟ್ಟು ಬಂದೆ. ಇವಾಗ ಮುದ್ದೆ ಕೂಡ ಇಟ್ಟಿದ್ದೆ, ಸಾಂಬಾರು ಕೂಡ ಹಾಕ್ತಾಯಿತ್ತು. ಅಷ್ಟರೊಳಗೆ ಆಚೆ ಬಿಟ್ಟು ಬಂದರೆ ನೋಡಿ ಆಚೆ ಬಾಲ್ ಹೋಗಿದೆ ಚೇರ್ ಕೆಳಗೆ ಅಂತ ಅದು ಮಾಡ್ತಿದ್ದ. ಅಷ್ಟ್ರಲ್ಲಿ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಂದು ಇವಾಗ ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ತಿದ್ದೆ. ಇದು ದೇವ್ರದ್ದೆಲ್ಲ ಆದಮೇಲೆ ದೀಪ ಎಲ್ಲ ಹಚ್ಚಿ ನಾನು ದೇವಸ್ಥಾನಕ್ಕೆ ಹೊರಡಬೇಕಿತ್ತು. ಟೈಮ್ ಕೂಡ ಆಗೋಗಿತ್ತು. ಈಗಿನ ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿದೆ, ಬಂದರು. ಇವಾಗ ನೋಡಿ ಎಲ್ಲ ಮುಗೀತು ಪೂಜೆ ಎಲ್ಲವ. ನಾನಿವಾಗ ನಾನು ಮತ್ತು ಅಪ್ಪು ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಹೊರಟು. ಇಲ್ಲೇ ಹತ್ತಿರ ಇರೋದ್ರಿಂದ ದೇವಸ್ಥಾನ ಇವಾಗ ಹೋಗ್ತಿದ್ವಿ ಬೈಕಲ್ಲೇ.
ಅಪ್ಪು ಹೋಗಿ ಆಲ್ರೆಡಿ ಅವ್ರ ಅಪ್ಪನ ಜೊತೆ ಬೈಕಲ್ಲಿ ಕೂತ್ಬಿಟ್ಟಿದ್ದ. ನಾನು ಬಾಗಿಲೆಲ್ಲ ಹಾಕ್ಕೊಂಡು ಹೊರಟೆ. ನಾನು ಇವಾಗ ಊರಿಗೆ ಬಂದಿದ್ದೀನಲ್ಲ, ಊರಿಗೆ ಬಂದಾಗೆಲ್ಲ ನಾನು ಒಂದು ಸಲ ಆದರೂ ಕೂಡ ಈ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಇದು ಇಲ್ಲೇ ಹತ್ರ ನಮ್ಮದು ಹೊಸಕೋಟೆ ಕೊಪ್ಪಲು, ಅಮ್ಮನ ಮನೆ ಹೊಸಕೋಟೆಯಲ್ಲೇ ದೇವಸ್ಥಾನ. ನಾವು ಟೈಮಾಗಿ ಹೋಗಿತ್ತು ಅಂತ ನಮ್ಮ ಹೊಲದ ಕಡೆಯೇ ಹೋಗ್ತಿದ್ದು. ಇಲ್ಲೂ ಕೂಡ ರೋಡಿದೆ, ಇಲ್ಲಿಂದ ಹೋದರೆ ಬೇಗ ಹೋಗ್ಬೋದು ಅಂತ ಹೇಳಿ. ಇನ್ನೇನು ನಾನು ನಾಳೆ ನಾಡಿದ್ದೆಲ್ಲ ಊರಿಗೆ ಹೋಗ್ತೀನಿ. ಸೊ ಇವಾಗ ಕಾರ್ತಿಕ ಇರೋದ್ರಿಂದ ಒಂದು ಸಲ ಪೂಜೆ ಮಾಡಿಸ್ಕೊ ಬಂದುಬಿಡೋಣ ದೇವ್ರಿಗೂ ಅಂತ ದೇವಸ್ಥಾನಕ್ಕೆ ಹೋಗ್ತಿದ್ದು. ಇನ್ನೇನು ದೇವಸ್ಥಾನ ಬಂತು, ಇದೆ ನೋಡಿ, ಇದು ದಣ್ಣಮ್ಮ ತಾಯಿ ದೇವಸ್ಥಾನ, ಇದು ಮಲ್ಲಿಕಾರ್ಜುನದ್ದು ದೇವಸ್ಥಾನ. ಹಿಂಗೆ ಬಂದಮೇಲೆ ಇವಾಗ ದೇವಸ್ಥಾನದೊಳಗಡೆ ಹೋಗ್ತಿದ್ದು. ಹಾಗೆ ದೇವಸ್ಥಾನದೊಳಗಡೆ ಹೋಗಿ ಪ್ರದಕ್ಷಿಣೆ ಎಲ್ಲ ಮುಗಿಸೋಣ ಅಂತ ಒಳಗಡೆ ಇನ್ನೂ ಹೊರ ಎಲ್ಲ ಕೇಳ್ತಿದ್ರು, ಜನ ಇದ್ದರು. ಸೊ ನಾನು ಪ್ರದಕ್ಷಿಣೆ ಮುಗಿಸ್ಕೊ ಬಂದುಬಿಡೋಣ ಅಂತ ಹೋಗ್ತಿದ್ದೆ. ಅಪ್ಪನ ಎತ್ಕೊಂಡಿದ್ದೆ, ಅವನು ಕೆಳಗೆ ಬಿಡಮ್ಮ ಅಂತ ಹೇಳಿ ಅವನು ಕೂಡ ಕೆಳಗಿಳಿದು ನಾನೇ ಬರ್ತೀನಿ ಅಂತ ನೋಡಿ ಬರ್ತಿದ್ದಾನೆ ಅವನೇನೆ.
ಇವಾಗ
ದೇವಸ್ಥಾನದೊಳಗಡೆ ಬಂದು ಇಲ್ಲಿ ಅಮಾವಾಸ್ಯೆ ಪೂಜೆ ತುಂಬ ಚೆನ್ನಾಗಿ ನಡೆಯುತ್ತೆ.
ದಣಿದು ಕಾನೂನು ಗೊತ್ತಿಲ್ಲ, ಒಳ್ಳೇದು ಮಾಡ್ಕೊಂಡು ಬರ್ತೀನಿ ಅಂತ ಕೂಡ ಬರ್ತಾ ಇದ್ದೆ.
ಅವಾಗಿನ ಸಖತ್ ಜನ ಬರ್ತಾರೆ. ಇವಾಗಲೇ ಕಾರ್ತಿಕ ಟೈಮ್ ಅಲ್ವಾ, ಸೊ ಹೊರಗಿರ ಕೇಳೋರು ಇರ್ತಾರಲ್ಲ, ಹಾಗಾಗಿ ಇಷ್ಟೊಂದು ಜನಗಳಿದ್ದಾರೆ ನೋಡಿ. ತೋರಿಸ್ತೀನಿ, ಇಲ್ಲಿದ್ದಾರಲ್ಲ ಇವರು ಮಾದನಾಯಕರು ಅಂತ ಹೇಳಿ, ಅವರೇನೆ ವರ ಎಲ್ಲ ಕೇಳೋದು.
ಭರವಸೆ ಕೂಡ ನಾನು ನಿಮಗೆ
ಅವ್ರ ಕೈಲಿ ಕೇಳಿಸಿದ್ರೆ ಆ ತಾಯಿಗೆ ಬೇಗ ಗೊತ್ತಾಗುತ್ತೆ, ನಮ್ಮದೇನೇ ಇದ್ದರೂ ವರಗಳು ಆಗುತ್ತೆ ಆಗಲ್ಲ, ಎಷ್ಟು ಬೇಗ ಆಗುತ್ತೆ ಅನ್ನೋದೆಲ್ಲ ನಮ್ಗೆ ಮುಂಚಿತವಾಗಿ ಗೊತ್ತಾಗ್ಬಿಡುತ್ತೆ. ಸೊ ಅವರಿಂದ ಆ ವರನ ಕೇಳೋದು.
ಬರಬೇಕು
ಬನ್ನಿ, ಅವ್ರು ಯಾವ ಥರ ಕೇಳ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ, ತೋರಿಸ್ತೀನಿ.
ದಣಿದೇವಿ. ಈಗ ಅವತ್ತು ಹಣೆ ಮೇಲೆ ಕೈ ಎತ್ತಿರೋದು ಸತ್ಯ. ಈಗ ಹಾಕ್ಲಾ ಹೂ ನೀರ, ನೀನು ಹೆದರ್ಬೇಡ, ನಾನು ಇವನಿ ಅಂದ ತಂಗಮ್ಮಂಗೆ ಹಾಕ್ತೀನಿ, ಅದಕ್ಕೆ ಬೇಡಕ್ಕಲ್ಲ ನೀನು ಹಾಕ್ಬೇಡ ಅಂದ, ನಾನು ಹಾಕೋಕ್ಕಿಲ್ಲ ನನ್ನ ಅಪ್ಪನೇ. ಭಾರಿ ಭಯ ಆಯ್ತಾದೆ. ಅವರು ಒಂದು ಹೆಜ್ಜೆ ತೆಪ್ಪಸ್ರಾಗಿರೋದು ನಿನ್ನ ಮುಂದೆ ಸತ್ಯ. ಅವತ್ತು ನಾನು ಹಣೆ ಮೇಲೆ ಕೈ ಎತ್ತಿರೋದ ಕೊಟ್ಟು ನಾನೇ ಮಾಡೋದೆ, ನಾನೇ ನಿನ್ನ ನೇಟಿಗೆ ಹೂ ನೇಟಿಗೆ ಸಿಕ್ಕಲಿ ಹಾಕು ಅಂದ್ರೆ ಹಾಕ್ತೀನಿ, ಬೇಡ ಅಂದ್ರೆ ಬೇಡ. ಬರುವ ಸಾಡು ಕೂಡ ಹಾಕ್ ಹಾಕಕ್ಕಿಲ್ಲ, ಹಾಕೋದಿಲ್ಲ. ಮತ್ತೆ ನಿನ್ನ ತುಪ್ಪ.
ಎಲ್ಲ ಯಾವ ಥರ ಆಯಿತು ಅಂತ ಸರಿ ಅವ್ರ ಕೈಯಿಂದ ಕೇಳಿಸಿದ್ರೆ ನಾವು ವರನ ಯಾವುದೇ ರೀತಿದಿದ್ರೂ ಆಗುತ್ತೆ ಆಗಲ್ಲ ಅನ್ನೋದನ್ನು ಆ ತಾಯಿ ವರ ಕೊಟ್ಬಿಡ್ತಾಳೆ. ಮೊದಲೇ ನಮಗೆ ಸೂಚನೆ ಮಾಡಿಬಿಡ್ತಾಳೆ, ಲೇಟಾಗಿ ಆಗುತ್ತಾ, ಬೇಗ ಆಗುತ್ತಾ, ಮಾಡಬೇಕಾ ಮಾಡಬಾರ್ದಾ ಅಂತ ಎಲ್ಲ ರೀತಿಯೂ ಕೂಡ ನಮಗೆ ಗೊತ್ತಾಗೋಗುತ್ತೆ. ಸರಿ ಅಂತ ಅಲ್ಲಿ ಪೂಜೆಗೆ ಹಣ್ಣು ಕಾಯಿ ಕೊಟ್ಟು ಇಲ್ಲಿ ದಂಡಮ್ಮ ತಾಯಿ ಗುಡಿಗೆ ಬಂದು ಇಲ್ಲಿ ಅವರೇ ಪೂಜೆ ಮಾಡಬೇಕು. ಸೊ ನಾನು ವೆಯ್ಟ್ ಮಾಡ್ತಿದ್ದೆ ಅವ್ರು ವರ ಕೇಳ್ತಿದ್ರಲ್ಲ ಅಂತ. ಅವ್ರಿಗೆ ಪೂಜೆಗೆ ಕೊಟ್ಬಿಟ್ಟು ನಾನು ಹಣ್ಣು ಕಾಯಿನ ಪ್ರದಕ್ಷಿಣೆ ಬಂದೆ ಇಲ್ಲೂ ಕೂಡ. ಇಲ್ಲಾದಮೇಲೆ ಅವರು ಪೂಜೆ ಎಲ್ಲ ಮಾಡಿಕೊಡ್ತಿದ್ದಾರೆ, ಮಾಡ್ತಿದ್ದಾರೆ. ಈ ಗುಡಿ ಸಿಂಪಲ್ ಆಗಿದ್ರೂ ಕೂಡ ಹೆಣ್ಮಕ್ಳು ಒಳಗಡೆ ಹೋಗಿ ಪೂಜೆ ಮಾಡಬಾರ್ದು. ಬರೀ ಹುಡುಗರಿಗೆ ಗಂಡಸ್ರಿಗೆ ಮಾತ್ರ ಒಳಗೋಗಿ ಪೂಜೆ ಮಾಡೋವಂಥದ್ದು ಇರೋದು, ನಾವು ಹೋಗೋ ಹಾಗಿಲ್ಲ. ಹಾಗಾಗಿ ನಾನು ಇಷ್ಟೊತ್ತು ವೆಯ್ಟ್ ಮಾಡಿದೆ ಅಲ್ಲಿ. ಅವರೆಲ್ಲ ವರ ಎಲ್ಲ ಕೇಳ್ತಿದ್ರಲ್ಲ, ಅವ್ರ ಕೈಲೇ ಕೇಳಿಸ್ಬೇಕು. ಅವರಲ್ಲೆಲ್ಲ ಮುಗಿದು ಬಂದು ನಮಗೆ ಪೂಜೆ ಮಾಡಿಕೊಟ್ರು. ನಾನು ಕೂಡ ಅಲ್ಲೆಲ್ಲ ಆದಮೇಲೆ ಬಂದಮೇಲೆ ನಾನು ಪೂಜೆ ಮಾಡಾದಮೇಲೆ ನನಗೂ ಕೂಟ್ರ ಕೊಟ್ಟರು. ನಾನು ಪೂಜೆ ಮಾಡಿ ತಾಯಿನ ಬೇಡಿಕೊಂಡೆ. ಇಲ್ಲಿ ನಿಮ್ಗೆ ಯಾವುದೇ ರೀತಿಯ ಮದುವೆ ಆಗಕ್ಕಾಗ್ತಿಲ್ಲ, ಬೇಗ ಹುಡುಗಿ ಸಿಗ್ತಿಲ್ಲ ಅಥವಾ ಹುಡುಗ ಸಿಗ್ತಿಲ್ಲ, ಬೇಗ ಕಂಕಣ ಬಲ ಕೂಡಿ ಬರ್ತಿಲ್ಲ, ಮಕ್ಕಳಾಗಿಲ್ಲ, ಈ ಥರದ್ದು ಏನೇ ಸಮಸ್ಯೆಗಳಿದ್ದರೂ ಈ ಗುಡಿಗೆ ಬಂದು ನಿಮ್ಮ ಕೈಲಾಗಿದ್ದಷ್ಟನ್ನು ಹರಕೆನ ಮಾಡಿಕೊಂಡು ಕಟ್ಟಿ ತಾಯಿಲಿ ಬೇಡ್ಕೊಂಡು ಹೋದರೆ ನಿಮಗೆ ಆದಷ್ಟು ಬೇಗ ಈಡೇರುತ್ತೆ. ನಾನು ಮತ್ತೆ ಗುಡಿಗೆ ಬಂದು ಇಲ್ಲಿ ಪೂಜೆ ಮುಗಿಸ್ಕೊಂಡು ಹಣ್ಣು ಕಾಯಿ ತೊಗೊಂಡು ಇಲ್ಲಿಗೆ ಬಂದೆ. ಇವಾಗ ಇಲ್ಲಿ ಮಂಗಳಾರತಿ ತೊಗೊಳ್ಳೋಣ ಅಂತ. ಹಾಂ, ಮಂಗಳಾರತಿ. ಹಾಂ, ಯಜಮಾನ್ರು ಆಚೆಲಿದ್ದಾರೆ. ಹಾಂ, ಈ ದೇವಸ್ಥಾನದಲ್ಲಿ ಮದುವೆಗಳು, ನಾಮಕರಣ, ಈ ಥರದ್ದು ಯಾವುದೇ ಫಂಕ್ಷನ್ಸ್ ಇದ್ದರೂ ಕೂಡ ಇಲ್ಲಿ ಮಾಡ್ಬೋದು. ನೀವು ಒಂದು ಸಲ ಬನ್ನಿ ದೇವಸ್ಥಾನದ ಹತ್ರ, ದೇವ್ರನ್ನ ದರ್ಶನ ಪಡ್ಕೊಳ್ಳಿ. ನಾವಿಷ್ಟೆಲ್ಲ ಮಾಡೋ ಅಷ್ಟರೊಳಗೆ ಒಂದು ಸಾವಾಯಿತು ಅಂತ ಊರಲ್ಲಿ ಸುದ್ದಿ ಕೂಡ ಬಂತು. ಹಾಗಾಗಿ ಫಾಸ್ಟಾಗಿ ನಾವು ಎಲ್ಲನೂ ಇಸ್ಕೊಂಡು ಅಲ್ಲಿ ಒಂದಿಬ್ಬರು ಮೂರು ಜನಕ್ಕೆ ಪೂಜೆ ಕೂಡ ಆಗಲಿಲ್ಲ. ಸಾವಾಗಿರೋದ್ರಿಂದ ಬೇಗ ಬಾಗಿಲಾಕಬೇಕು ಅಂತ ಹೇಳಿದ್ರು. ಹಾಗಾಗಿ ಅವ್ರದ್ದು ತಂದಿರೋ ಹಣ್ಕಾಯೆಲ್ಲ ಅಲ್ಲೇ ಇಟ್ಟು ಎಲ್ಲರೂ ಕೂಡ ಹೊರಟ್ಬಿಟ್ರು. ನಾನು ಸರಿ ಅಂತ ನಾನು ಅಲ್ಲಿಂದ ಇನ್ನೊಂದು ಸಲ ಒಂದು ಪ್ರದಕ್ಷಿಣೆ ಹಾಕಿಬಿಟ್ಟು, ಅಪ್ಪು ಕೂಡ ಮಲ್ಕೊಬಿಟ್ಟಿದ್ದ. ಸೊ ಹಾಗಾಗಿ ನಾನು ಪ್ರದಕ್ಷಿಣೆ ಮಾಡಿಬಿಟ್ಟು ಒಂದೆರಡು ನಿಮಿಷ ಕೂತ್ಕೊಳ್ಳೋಣ, ಅವ್ರು ಬಾಗಿಲೆಲ್ಲ ಹಾಕೋವರೆಗೆ ಅಂದ್ಬಿಟ್ಟು ನಾನು ಕೂತ್ಕೊಂಡೆ. ಇಲ್ಲಿ ನೋಡಿ ಎಲ್ಲ ಹೊರಡ್ತಿದ್ರು. ನಾವು ಕೂಡ ಒಂದೆರಡು ನಿಮಿಷ ಕೂತಿದ್ದು ಅಲ್ಲಿಂದ ಹೊರಟು. ಹೀಗೆ ಆಚೆ ಬಂದರೆ ಇಲ್ಲಿ ಮುಂದೆನೇ ನೋಡಿರಬೇಕು ಮೊದಲೇ ನೀವು ವಿಡಿಯೋದಲ್ಲಿ ಒಂದು ದೊಡ್ಡದು ಶಿವನ ವಿಗ್ರಹ ಕೂಡ ಇತ್ತೀಚೆಗಷ್ಟೇ ಕೆತ್ತನೆ ಮಾಡಿಸಿದ್ದು, ತುಂಬ ಚೆನ್ನಾಗಿದೆ.
ಇಲ್ಲೂ ಕೂಡ ನಮಸ್ತೆ ಮಾಡಿ ನಾವು ಹೊರಟು. ಒಂದೆರಡು ಫೋಟೋಸ್ ತಗೊಂಡು ಇಲ್ಲಿ. ಅಷ್ಟರೊಳಗೆ ಅಪ್ಪು ಕೂಡ ಎದ್ದ. ಅವನ್ನ ಕರ್ಕೊಂಡು ನಾವಿವಾಗ ಇಲ್ಲೆಲ್ಲ ಪೂಜೆ ದರ್ಶನ ಎಲ್ಲ ಮುಗೀತು, ಚೆನ್ನಾಗಾಯಿತು. ಮನೆಗೆ ಹೊರಟು. ನೋಡಿ, ನೀವು ಕೂಡ ದೇವಸ್ಥಾನಕ್ಕೆ ಒಂದ್ಸಲ ಬಂದು ನಿಮ್ಮದೇನೇ ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಇನ್ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಕೂಡ ಈ ದೇವ್ರ ಹತ್ರ ಬಂದು ಹರಕೆನ ಮಾಡಿಕೊಂಡು ಹೋದರೆ ನಿಮಗೆ ಆದಷ್ಟು ಬೇಗ ಒಳ್ಳೆಯದಾಗುತ್ತೆ. ನೀವು ಕೂಡ ಬನ್ನಿ ನಮ್ಮೂರಿಗೆ, ದೇವರ ದರ್ಶನ ಮಾಡಿ. ಇಲ್ಲಿ ನೋಡಿ, ಹಾಗೆ ಹೋಗಬೇಕಾದ್ರೆ ಬೈಕಲ್ಲಿ ನಾವು ಓದಿದಂತಹ ಹೈಸ್ಕೂಲ್ ಸಿಕ್ತು ನೋಡಿ, ತುಂಬ ಖುಷಿಯಾಯಿತು. ಹಾಗೆಯೇ ಹಾಸ್ಪಿಟಲ್ ನಮ್ಮೂರ್ದು ಇಂದ ಸರಿ ಅಂತ ಮೂರು ಜನ ಮನೆಗೆ ಬಂದು ಮನೆಗೆ ಬಂದು ಅಜ್ಜಿ, ಚಿಕ್ಕಮ್ಮ, ತಮ್ಮ ಎಲ್ಲ ಇದ್ದರು. ಅವ್ರಿಗೂ ಪ್ರಸಾದ ಕೊಟ್ಟು ನಾನಿವಾಗ ಮನೆ ಒಳಗೆ ಹೋದೆ. ನೋಡಿ, ನಾನು ಇವಾಗ ತಾನೇ ಬಂದೆ ಮನೆಗೆ. ಇವಾಗ ನಾನು ತಿಂಡಿ ಮಾಡಬೇಕು. ಬೆಳಗ್ಗೆಯಿಂದ ಊಟ ಏನೂ ಮಾಡಿರಲಿಲ್ಲ. ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಸೊ ಹಾಗೆ ಹೋಗಿದ್ದೆ. ಹನ್ನೆರಡು ಗಂಟೆ ಆಯಿತು ಟೈಮು. ಬೆಳಗ್ಗೆ ಮಾಡಿದ ಚಿತ್ರಾನ್ನ ಇವಾಗ ಊಟ ಮಾಡ್ತಿದ್ದೀನಿ. ಹಾಗೆಯೇ ಇದು ನಮ್ಮನೆದು ನಾಯಿ, ಅದಕ್ಕೂ ಕೂಡ ಹಾಕ್ಕೊಂಡು ಊಟ ಎಲ್ಲ ಮುಗಿಸ್ದೆ. ನಂದೆಲ್ಲ ಮುಗಿದ್ಮೇಲೆ ಊರಿಗೆ ಕ್ವಾರಣ್ಯಕ್ಕೆ ಅಂದ್ಬಿಟ್ಟು ಮಹದೇಶ್ವರ ದೇವಸ್ಥಾನದವ್ರು ಕೂಡ ಬಂದಿದ್ದರು. ಅವರಿಗೆ ನಾನು ಅಕ್ಕಿನ ಹಾಕ್ಕೊಟ್ಬಿಟ್ಟು ಬಂದೆ. ನೋಡ್ಬೋದು ನೀವೇನೆ, ಅವರೇ ಬ್ಯಾನರ್ ಹಾಕ್ಕೊಂಡಿದ್ದಾರೆ. ಶ್ರೀ ಮಲೆ ಮಹದೇಶ್ವರ ಸ್ವಾಮಿದು ಹದಿನಾಲ್ಕನೇ ವರ್ಷದ್ದು ಕಾರ್ತಿಕ ಮಹೋತ್ಸವ ಅಂತ ಹೇಳಿ ಅರ್ವೇನಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಇವತ್ತಿನ ದಿನ ಹೇಗಾಯಿತು ಅಂತ. Thank you for watching. Love you all.